ಸೌಭಾಗ್ಯಕಯ್ಯ, ಸೌಭಾಗ್ಯಕಯ್ಯ, ಏನೇ? ಏ ಬಾ, ಸಂಘದ ಸಾರ್ ಬಂದವ್ರೇ, ನಾನು ನಿನ್ನೆ ಕಾಯ್ತಾ ಇದ್ದೀನಿ, ಬಾ ಎದ್ ಬಾ. ಏ ಇಲ್ಲಮ್ಮ, ನಾನು ಬರಲ್ಲ ಅಂತ ನಾನು ಎನ್ನಸ್ಲೇ ಹೇಳಿದ್ದೀನಿ. ಹ್ಞೂ, ನಾನು ಒತ್ತಾಯ ಮಾಡಬೇಡ, ನಾನು ಬರಲ್ಲ ಸಂಘಕ್ಕೆ. ಏ ಒಳ್ಳೆ ಬೆನಿಫಿಟ್ ಐತೆ ಬಾ, ಒಳ್ಳೊಳ್ಳೇದು ಇದು ನಾ ಲೋನ್ಗಳು ಕೊಡ್ತಾರೆ ಹುಡುಗರು ಮಕ್ಳಿಗೆ, ನಿಮ್ಮ ಹುಡುಗರಿಗೆಲ್ಲ ಮುಂದೆ ಅನುಕೂಲ ಆಗುತ್ತೆ. ಹ್ಞೂ ಬಾ ಸುಮ್ಮನೆ ತಾಕ. ಏನು ನಾವೆಲ್ಲನ ಒಳ್ಳೆಯರೇ ಸೇರ್ಕೊಂಡಿದ್ದು, ನಾನು ಸುಪ್ಪಿ ಎಲ್ಲನ ನಾವು ಎಲ್ಲ ನಾವು ಒಳ್ಳೊಳ್ಳೆಯರೇ ಸೇರ್ಕೊಂಡು ಕೊಡ್ತಾರೆ. ಅವ್ರೇನು ಇವಾಗ ಅವ್ರ ಅಣ್ಣ ಕೆಲ್ಸಕ್ಕೆ ಹೋಗ್ತಾನಲ್ಲ, ಕಟ್ತಾರೆ. ಹ್ಞೂ ಬಾ. ನಾನು ರಾಜಕ್ಕ ಬೇರೆ ಬಂದೈತೆ, ರಾಜಕ್ಕಯ್ಯ ಎಲ್ಲನ ನಾವು ಒಳ್ಳೆಯರೇ ಸೇರ್ಕೊಂಡಿದ್ದೀವಿ. ಹ್ಞೂ ಕಟ್ತೀವಿ. ಭಾಗ್ಯಂಟಿ ಬೇರೆ ಬರುತ್ತಂತೆ, ಅದಕ್ಕೇ ಭಾಗ್ಯಂಟಿನ ಕೇಳಿದ್ದೀನಿ. ಇನ್ನೊಬ್ರು ಎಲ್ಲ ಒಂದು ಐದು ಜನ ಜೊತೆ ಆಗಿದ್ದೀವಿ ಬಾ, ಹಾಂ ಒಂದು ಐದು ಜನ ಜೊತೆ ಆದ್ರೆ ಕೊಡ್ತೀವಿ ಅಂತ ಹೇಳಿದ್ರು. ಬಾರ ಯಾಕಾತ, ಹ್ಞೂ ಏನು ಒಂದಲ್ಲ ಒಂದಿನ ಅನುಕೂಲ ಆಗುತ್ತೆ. ಏ ಇಲ್ಲಮ್ಮ ತಾಯಿ, ನಾನು ಬರಲ್ಲ, ನಮ್ಮ ಅಯ್ಯಪ್ಪ ಬೈತೈತೆ. ಹ್ಞೂ ನಾನು ಸೇರ್ಕೆಮಲ್ಲಮ್ಮ, ಹ್ಞೂ ನೀವೇ ಮಾಡ್ಕೇಳ್ರಿ. ಇದು ನೋಡಿದ್ರೆ ಇದು ಬರಲ್ಲ ಅಂಬುತ್ತಿತ್ತು ಕಟ್ರನಂತ ತತ್ಕಣಪ್ಪ. ಥೂ ಹೇಳು. ಹ್ಞೂ ಸೊಡ ಅಂದ್ರೆ ಸೊಡ ಇದ್ದಿದ್ದು. ಹ್ಞೂ ಏನು ಬಂದು ಸೇರ್ಕೊಂಡಿದ್ರೆ ಏನು ಕೊಡ್ತಾರೆ, ಏನು ಸಂಘ ತಕೊಂಡ್ರತ್ ಮಸ್ತ್ ದುಡ್ಡು ಕೊಡ್ತಾರೆ. ಹ್ಞೂ ಅದೇನು ಕೊಟ್ಕೊಂಡು ಹೋಗ್ಬೋದು, ಏನು ಒಂದು ಓಟು ಒಂದೇ ಪಟ್ಟು ಕೊಟ್ಟದಲ್ಲ, ಇಟ್ಟಿಟ್ಟು ಇಟ್ಟಿಟ್ಟು ಕೊಟ್ಟದು ಎಷ್ಟಾದರೂ ಕೊಟ್ಬೋದು. ಹ್ಞೂ ಇದು ಒಳ್ಳೆಯ ಸವಾಸ ಇದು. ಭಾಗ್ಯಮ್ಮ, ನೀನು ತಾಮ್ತೀಯೇನೆ? ಏ ಇಲ್ಲ, ನಾನು ತಾಮಲ್ಲ, ನಾನು ಸುಮ್ಮನೆ ಬಂದೆ, ನಾನು ತಾಮಲ್ಲ. ಹ್ಞೂ ಈಗ ಸುಪ್ಪಿನೂ ಸೌಭಾಗ್ಯ ಬಂದರೆ ಐದು ಜನ ಆಗ್ತಾರೆ, ನೀವು ಐದು ಜನ ಮಾಡಿರಿ. ಸರ್ ಎಷ್ಟು ಲಕ್ಷ ತನಕ ಕೊಡ್ತೀರಾ ಸರ್ ಲೋನ?
ಇಲ್ಲಿ ನೋಡಿ, ಫಸ್ಟು ಬರೀ ಅಮೌಂಟ್ ಕೊಡೋದೇ ಆದರೆ ಒಂದು ಎಪ್ಪತ್ತು ಸಾವಿರದಿಂದ ಕೊಡ್ತೀವಿ. ನಿಮಗೆ ಮನೆ ಮೇಲೆ ಲೋನ್ ತೊಗೊಳ್ಳೋದಾಗಲಿ, ಬೇರೆ ಏನರ ಮೇಲಾದರೂ, ಹೊಲದ ಮೇಲಾಗಲಿ, ಒಡವೆ ಮೇಲಾಗಲಿ ಏನಾದರೂ ಲೋನ್ ತೊಗೊಳ್ಳೋದಾದರೆ ಜಾಸ್ತಿ ಕೊಡ್ತೀವಿ. ನೋಡಿ, ನಿಮಗೆ ಆದಾಯ ಬರುವಂಥದ್ದು ಬೇರೆ ಏನಾದರೂ ಅಡಿಕೆ ತೋಟ ಮತ್ತು ಸೀಮೆ ಹಸುಗಳು ಈ ಥರ ಏನಾದರೂ ಇದ್ದರೆ ಅದಕ್ಕೂ ಜಾಸ್ತಿ ಕೊಡ್ತೀವಿ ನಿಮಗೆ. ಮತ್ತು ಕುರಿ ಲೋನ್ ಆಗಿರ್ಬೋದು, ವ್ಯವಸಾಯ ವ್ಯಾಪಾರಕ್ಕೂ ಎಲ್ಲ ನಾವು ಲೋನ್ ಕೊಡ್ತೀವಿ. ಇವಾಗ ಒಂದು ಮಿನಿಮಮ್ ಅಂದರೆ ಒಂದು ಎಪ್ಪತ್ತು ಎಂಬತ್ತು ಸಾವಿರ, ಎಂಬತ್ತು ಸಾವಿರದ ಗಂಟನೂ ಏನೂ ಇಲ್ದಲೇ ಬರೀ ಆಧಾರ್ ಕಾರ್ಡು, ಪಾಸ್ಬುಕ್ಕು ಅದನ್ನೆಲ್ಲ ಇಸ್ಕೊಂಡು ನಾವು ಲೋನ್ ಕೊಡ್ತೀವಿ. ಮನೆ ಎಲ್ಲನ ಸ್ವಂತ ಮನೆ ಇರಬೇಕು. ಇಲ್ಲ ಅಂತ ಅಂದರೆ ಅದು ಕಡಿಮೆ ಆಗುತ್ತೆ. ಸ್ವಂತ ಮನೆ ಎಲ್ಲ ಇದ್ದರೆ ಜಾಸ್ತಿ ಸಿಗುತ್ತೆ. ಅದು ನಿಮ್ಮ ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ, ನಿಮ್ಮ ಬಜೆಟ್ ಮೇಲೆ, ನಿಮ್ಮದು ಆಸ್ತಿ ಮೇಲೆ. ಆಸ್ತಿ ಮೇಲೆ ನಿಮ್ಮದು ಹೊಲ, ಮನೆ ಈ ಥರ ಎಲ್ಲನ ನೋಡಿಬಿಟ್ಟು ನಾವು ಲೋನ್ ಸ್ಯಾಂಕ್ಷನ್ ಮಾಡ್ತೀವಿ ನಿಮಗೆ. ಯಾವ ಥರ ಅದು ಲೋನು ಅಂತೇಳಿ ನಾನು ನಮ್ಮ ನಾನು ನಿಮಗೆ ಒಂದು ಫಾರ್ಮೆಟ್ ತೊಗೊಂಬರ್ತೀನಿ, ಹೇಳ್ತೀನಿ. ಮುಂದಿನ ಸತಿ ಬರಬೇಕಾದ್ರೆ ಎಲ್ಲ ಸರಿಯಾಗಿ ಕ್ಲಿಯರಾಗಿ ಹೇಳ್ತೀನಿ.
ಇಲ್ಲ ಸರ್, ಇವಾಗ ನಮ್ಗೊಂದು ಹತ್ತು ಲಕ್ಷ ಬೇಕು, ಹತ್ತು ಲಕ್ಷ ಬರ್ಸಿದ್ದೀನಿ. ಹ್ಞೂ ಒಂದು ಹತ್ತು ಲಕ್ಷ ಬರ್ಕೊಳ್ರಿ. ಇವಾಗ ನಮ್ಮದು ಹೊಸ ಮನೆ, ನಮ್ಮ ಹುಡುಗ ಕಟ್ಟೆವನಿ. ಹ್ಞೂ ಒಂದು ಹದಿನೇಳು ಹದಿನೆಂಟು ಲಕ್ಷ ಆಗೈತೆ ಮನೆಗೆ, ಒಂದು ಹತ್ತು ಲಕ್ಷ ಕೊಡ್ತೀರಲ್ಲ?
ಹಾಂ, ಹತ್ತು ಲಕ್ಷ ಕೊಡ್ತೀವಿ.
ಅದಕ್ಕೆ ನನ್ನ ಸೊಸೆ ಹೆಸ್ರಿಗೆ ಐತೆ ಮನೆ, ಅದಕ್ಕೇನೆ ಅವಳೇ ಬರ್ಬೇಕಾ ಇನ್ನು ನಾನೇ ಕೂತ್ಕೊಂಡು ತಗೋಬೋದಾ ಅಂತ ನಾನೆಲ್ಲ ಅದಕ್ಕೆ ಅವಳವೆಲ್ಲ ಡಾಕ್ಯುಮೆಂಟ್ ತರಿಸಿದ್ದೀನಿ. ನನ್ನ ಹುಡುಗ ಎಲ್ಲ ಕೊಟ್ಟೋಗ್ಯವನೆ, ಆಗ ಕೊಟ್ಟಿದ್ದೀನಲ್ಲ, ಇವಾಗ ಅವೆಲ್ಲನ ಅವಳವೇನೆ. ಹ್ಞೂ ಮನೆ ಅವಳ ಹೆಸ್ರಿಗಿರೋದ್ರಿಂದನ ನಾನು ಎಲ್ಲ ಅವಳವೇ ಕೊಟ್ಟಿದ್ದೀನಿ ಡಾಕ್ಯುಮೆಂಟ್ಗಳೆಲ್ಲನ.
ಅವರೇ ಬೇಕಾಗುತ್ತೆ, ಯಾಕಂದರೆ ಮನೆ ಯಾರ ಹೆಸರಿಗೆ ರಿಜಿಸ್ಟ್ರ್ ಆಗಿದೆ ಅವರೇ ಬೇಕಾಗುತ್ತೆ. ಅದಕ್ಕೇ ಅವ್ರನ್ನೇ ಕರೆಸ್ಬಿಡಿ, ಸೈನೆಲ್ಲ ಹಾಕಿಸ್ಕೊಂಡು ಕೊಡ್ತೀನಿ. ಎಲ್ಲ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ಯಾರಿಗೆ ಎಷ್ಟೆಷ್ಟು ಲೋನು ಎಲ್ಲನ ಬರ್ಕೊಂಡಿದ್ದೀನಿ. ಹೋಗ್ಬಿಟ್ಟು ಎಲ್ಲನ ನಾವು ಯಾರ್ಯಾರಿಗೆ ಎಷ್ಟೆಷ್ಟು ಕೊಡಬೇಕು ಅಂತೇಳಿ ನಾನು ಕ್ಲಿಯರಾಗಿ ನಾನು ನಿಮ್ಗೆ ಹೇಳ್ತೀನಿ, ಎಷ್ಟೆಷ್ಟು ಬರುತ್ತೆ ನಮ್ಮ ಸಂಘದ ಕಡೆಯಿಂದ. ನೀವು ಇಷ್ಟು ಇಷ್ಟಿಷ್ಟು ಬೇಕು ಅಂತ ಹೇಳಿದ್ದೀರಾ. ಹ್ಞೂ ಇವಾಗ ಯಾರ್ಯಾರಿಗೆ ಎಷ್ಟೆಷ್ಟು ಸ್ಯಾಂಕ್ಷನ್ ಆಗುತ್ತೆ ಅಂತ ಗೊತ್ತಾಗಲ್ಲ. ಹ್ಞೂ ಎಷ್ಟೆಷ್ಟು ಬರುತ್ತೆ ಅಂತ ಹೋಗ್ಬಿಟ್ಟು ಎಲ್ಲ ನಾನು ಎನ್ಕ್ವೈರಿ ಮಾಡಿಬಿಟ್ಟು ನಾನು ನಿಮಗೆ ಹೇಳ್ತೀನಿ. ಇಂಥ ದಿನ ಬರ್ತೀನಮ್ಮ ಅಂತ ಹೇಳ್ತೀನಿ. ಮತ್ತು ನಾನು ನೀವೆಲ್ಲ ಸೈನ್ ಹಾಕೋದಕ್ಕೆ ಇರಬೇಕು. ಮತ್ತು ನೀವು ಸೈನ್ ಹಾಕಿ ನೀವೆಲ್ಲ ಮೀಟಿಂಗ್ ಮಾಡಿಕೊಂಡು ಯಾರಾದರೂ ನೀವು ಒಬ್ಬರು ಕಟ್ಟಿಲ್ಲ ಅಂದರೂ ಅಷ್ಟಾದ್ರೂ ನೀವು ಹಾಕಿ ಕಟ್ಟಬೇಕಾಗುತ್ತೆ.
ಎಲ್ಲ ಒಳ್ಳೆಯವ್ರೆ ಸಹ ಇರೋದು. ಹ್ಞೂ ಯಾರೇನೇನು ಕಟ್ತಾ ಇಲ್ದಂತಾರೆ ಯಾರೂ ಇಲ್ಲ. ಇವಾಗ ಇವ್ರದ್ದು ಒಂದೇ ಮನೆದು ಲೋನ್ ಜಾಸ್ತಿ ತಗೊಳ್ತಾ ಇರೋದು.
ಅವ್ರದ್ದು ಬಿಡಿ, ಮನೆ ಮೇಲೆ ತಗೊಳ್ತಾ ಇರೋದು. ಇವಾಗ ಸಂಘ ಅಂತ ಅಂದರೆ ಅದು ಬೇರೆ ಥರ ಬರುತ್ತೆ, ಅದು ಹೋಮ್ ಲೋನ್ ಬರುತ್ತೆ. ಇದು ಸಂಘದಲ್ಲಿ ಲೋನ್ ಕೊಡ್ತಾ ಇರೋದು. ಇದು ಎಪ್ಪತ್ತೆಂಬತ್ತು ಸಾವಿರ, ಐವತ್ತು ಸಾವಿರ, ಮೂವತ್ತು ಸಾವಿರ ಎಷ್ಟಾದರೂ ಕೊಡ್ತೀವಿ. ಹ್ಞೂ ಯಾಕಂದರೆ ಏನೋ ಆಸ್ತಿ ಇಲ್ದಲೇ ಸ್ವಲ್ಪ ಮಟ್ಟಿಗೆ ಅದು ಹೋಮ್ ಲೋನ್ ಕೊಡ್ತೀವಿ ಬಿಡಿ, ಬೇರೆ ಅದು ಸಪ್ರೇಟ್ ಆಗುತ್ತೆ. ಏನೋ ನಿಮ್ಮ ಜೊತೆಗೆ ಅಷ್ಟೇ. ಬೇರೆ ಇವ್ರಿಗೆ ಏನಾದ್ರೂ ಬೇಕಂದರೆ ಒಂದು ಮೂವತ್ತು ನಲ್ವತ್ತು ಸಾವಿರ ತೊಗೊಂಡ್ರೆ ಅದ್ರ ಜೊತೆಗೆ ಅದನ್ನು ಕಟ್ಕೊಂಡು ಹೋಗ್ಬೋದು.
ಕೊಡ್ರಿ ಸಾಮಾನು ಗಿಳ್ಕಮ್ಮಕ್ಕೂ ದುಡ್ಡು ಬೇಕು. ಏನೊಂದು ಐವತ್ತು ಸಾವಿರ ಬರ್ಕಳ್ರಿ, ಹತ್ತು ಲಕ್ಷ ಬರ್ಕಳ್ರಿ, ಐವತ್ತು ಸಾವಿರ ಸಂಘದ್ದು, ಆಮೇಲೆ ಅದು ಹೋಮ್ ಲೋನ್ ಅಂತ ಹೇಳೋದು ಬೇರೆ ಬರ್ಕಳ್ರಿ, ಬರ್ಕೊಂಡು ಕೊಡ್ರಿ. ಹ್ಞೂ ಏ ಅದು ಬರಲ್ವಂತೆ ಸಾಡವು. ಹ್ಞೂ ಅದು ಬರಲ್ಲ, ನಾನು ಬರಲ್ಲ ಅಂತೈತೆ. ಹ್ಞೂ ಬಾ ಅಂತ ಹೇಳಿ ಕರ್ದು ಬಂದಿದ್ದೀನಿ, ಬರಲ್ಲ ಅಂಬುತ್ತಲ್ಲ ಅದು ಕಪಲಟ್ನಂತದಿಲ್ಲನ.
ಐದು ಜನ ಕಂಪಲ್ಸರಿ ಇರಬೇಕಮ್ಮ. ಇವ್ರು ತೊಗೊಳಲ್ಲಂತೆ, ಇವ್ರಿಗೆ ಬೇಡ ಅಂತ ಹೇಳ್ತಾ ಇದ್ದಾರೆ.
ಅದೇ ಸರ್, ನಾನು ನಾಳೆನೇ ಒಂದು ಎರಡು ಮೂರು ಸಂಘದಾಗ ಇದ್ದೀನಿ, ಅವು ಕ್ಲಿಯರ್ ಆದಮೇಲೆ ನಾನು ತಿರುಗಿ ಬರೆಸ್ತೀನಿ ಸರ್. ಏ ತಗೊಳಂತ ಬಗೆಕ ಇನ್ನೊಂದು ಐವತ್ತು ಸಾವಿರನ. ಹ್ಞೂ ಇನ್ನೊಬ್ಬರು ಬೇಕು ಸರ್, ಏನಾರ ಮಾಡಿ ನೀವೇ ಜೊತೆ ಮಾಡಿರಿ. ನಾವು ನಾಲ್ಕು ಜನ ಇದ್ದೀವಿ, ನಾನು ಸುಪ್ಪಿ, ರಾಜಕಯ್ಯ, ಹ್ಞೂ ಚಿನ್ನಕಯ್ಯ, ಹ್ಞೂ ನಾಲ್ಕು ಜನ ಇದ್ದೀವಿ. ಇನ್ನೊಬ್ರನ್ನ ಯಾರನ್ನೊಬ್ರು ನೋಡಿ ನೀವೇ ಹಾಕೇಳ್ರಿ ಸರ್, ಇಲ್ಲಾಂದರೆ ಯಾವ್ದಾನ ಒಂದು ಹೆಂಗಾದ್ರೂ ಮಾಡಿ ಲೋನ್ ಕೊಡಿಸ್ರಿ ನಮಗೆ. ನಿಮ್ಗೆ ಎಷ್ಟು ಬೇಕು ಅಂತ ಹೇಳಿ ರಂಜಿ. ನನಗೆ ಎರಡು ಲಕ್ಷ ಬೇಕೇ ಬೇಕು ಸರ್. ಹ್ಞೂ ಕೊಟ್ಟರೆ ಮೂರು ಲಕ್ಷನೂ ಬೇಕು. ಇವಾಗ ಸದ್ಯಕ್ಕೆ ಎರಡು ಲಕ್ಷ ಬೇಕೇ ಬೇಕು. ಹ್ಞೂ ಎರಡು ಲಕ್ಷ ಬೇಕೇ ಬೇಕು ಸರ್ ನನಗೆ.
ಹಾಂ, ಸ್ಟಾರ್ಟಿಂಗ್ ಅಷ್ಟೊಂದು ಕೊಡೋಕ್ಕಾಗೋದಿಲ್ಲ ನೋಡಿ. ಈಗ ಸ್ಟಾರ್ಟಿಂಗೇ ಎರಡು ಲಕ್ಷ ಅಂತಂದರೆ ಆಗಲ್ಲ. ಮಿನಿಮಮ್ ಒಂದು ಐವತ್ತು, ಅರವತ್ತು, ಎಪ್ಪತ್ತು ಅಷ್ಟೇ. ಎಪ್ಪತ್ತರೊಳಗೆ ಕೊಡ್ತೀವಿ. ಸ್ಟಾರ್ಟಿಂಗ್ ಎರಡು ಲಕ್ಷ ಕೊಡೋದಕ್ಕಾಗೋದಿಲ್ಲ.
ಅಯ್ಯೋ ಇಲ್ಲ ಸರ್, ನನಗೆ ಬೇಕೇ ಬೇಕು. ಎರಡು ಲಕ್ಷ ಕೊಡೋದಾದರೆ ಕೊಡಲಿಲ್ಲ ಅಂದ್ರೆ ನಾವು ಸಂಘನೇ ಕ್ಯಾನ್ಸಲ್ ಮಾಡ್ತೀವಿ, ನಾವು ಮಾಡೋದೇ ಇಲ್ಲ. ಅದೇ ಮತ್ತೆ ಹ್ಞೂ ಅಷ್ಟು ಕೊಡೋಕೆ ಇನ್ನೇನು, ಇಲ್ಲಿ ಯಾರು ತಗೊಳೋ ತಿಸ್ಕೋಬೋದು. ಹ್ಞೂ ನೀವು ಸ್ಯಾನೆ ಕೊಡ್ತೀರಾ ಅಂತ ಹೇಳಿ ನಿಮ್ಮ ತಕ್ಕ ತಕೊಂಡ್ರೆ ನೀವು ಹಿಂಗೆ ಮಾಡ್ಬೋದೆ? ಹಾಂ ನೀವು ಕೊಡಬೇಕು, ಜಾಸ್ತಿ ಕೊಡಬೇಕು ಸಾ. ಹ್ಞೂ ಸಂಘದವ್ರ ಮೇಲೆ ಜಾಸ್ತಿ ಲೋನ್ ಕೊಡಬೇಕು. ಪಾಪ ಎಲ್ಲನ ಕಾತ್ಕೊಂಡಿರ್ತಾರೆ, ಕೊಡ್ತಾರೆ ಸಂಘದವರು ಅಂತ ಹೇಳಿ ನೀವು ಹಿಂಗೆ ಮಾಡಿದ್ರೆ ಹೆಂಗೆ? ಎಲ್ಲ ನಾ ಕೊಡಿಸ್ಬೇಕು, ನೀವು ಕೊಡಿಸಿದ್ರೇನೆ ಮತ್ತೆ. ಹ್ಞೂ ಆಗೋದಿಲ್ಲ ಅಂದರೆ ಆಗಲ್ಲ. ಯಾರನ್ನ ಒಬ್ರು ಒಳ್ಳೆಯವ್ರು ನೋಡಿ ಇನ್ನೊಬ್ರನ್ನ ಹಾಕ್ಕೊಂಡು ಕೊಡಿಸ್ರಿ. ಹ್ಞೂ ಎರಡು ಲಕ್ಷ ಕೊಡಿಸ್ರಿ, ಕಟ್ಕೊಂಡು ಹೋಗ್ತೀವಿ ನಾವೇನಿಲ್ಲ. ನನಗೊಂದು ಲಕ್ಷ ಬೇಕು ಸರ್, ನನಗೊಂದು ಲಕ್ಷ ಕಡ ಖಂಡಿತವಾಗಿ ಬೇಕು. ಕೊಡಿಸ್ರಿ. ಕೊಟ್ಟದು ಇದ್ದಿದ್ರೆ ಮಾತ್ರ ತಗೊಳ್ರಿ. ಹ್ಞೂ ತಗೋಬೇಕಾರೆ ಏನು ಸುಮ್ಮನೆ ತಾಬಿಡ್ತೀವಿ, ಆಮೇಲೆ ಜಲ್ ತಿರ್ಲಿಲ್ವಲ್ಲಪ್ಪ ಅಂತ ಹೇಳಿ ಜಲ್ದು ಬತ್ತವಪ್ಪ ವಾರ ಅಮ್ಮಂಗಾಗುತ್ತೆ. ಹ್ಞೂ ವಾರ ವಾರ ಬೇರೆ ಕಟ್ಟಬೇಕು, ಅದಕ್ಕಾಗಿನ. ಹ್ಞೂ ಬುಧ ಬುಧವಾರ ಕಟ್ಬೇಕು ನೋಡ್ರಿ. ಬುಧವಾರ ಕಟ್ಟೋದ್ರಿಂದನ ಇವಾಗ ಸ್ವಲ್ಪ ಕಷ್ಟ ಆಗುತ್ತೆ ಒಂದೆರಡು ದಿವಸ. ಹ್ಞೂ ಕಟ್ಕೊಂತ ಹೋಗ್ತಾ ಇರ್ಬೇಕು. ಹಂಗಾದ್ರೆ ದುಡಿಬೇಕು, ದುಡಿಮೆ ಇರಬೇಕು. ದುಡಿಮೆ ಇದ್ದರೆ ಏನಿಲ್ಲ, ಸಂಘ ಕಟ್ಬೋದು.
ಯಾರ್ಯಾರಿಗೆ ಎಷ್ಟೆಷ್ಟು ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಫೈನಲಿ ಎಷ್ಟೆಷ್ಟು ನಿಮಗೆಲ್ಲ ಸ್ಯಾಂಕ್ಷನ್ ಆಯಿತು ಲೋನು ಅಂತ ಹೇಳಿ ನಾನು ಹೇಳ್ತೀನಿ. ಯಾಕಂದರೆ ನಿಮ್ಮದು ಬೇರೆ ಹೊರ್ಗಡೆ ಎಲ್ಲಾದರೂ ಬ್ಯಾಂಕ್ಗಳ ಸಾಲ ಇದ್ದಾಗ ಕಡಿಮೆ ಬರುತ್ತೆ, ಸಾಲ ಮತ್ತು ಏನೂ ಇಲ್ಲ ಅಂತಂದರೆ ಬರುತ್ತೆ. ಇವಾಗ ಎಲ್ಲಾದರೂ ಲೋನ್ಗಳು ತೆಗ್ದಿರೋದಾಗಲಿ, ಎಲ್ಲಾದರೂ ಒಡವೆಗಳಿಟ್ಟು ನೀವು ಸಾಲ ತಗೊಂಡಿರೋದ್ರಾಗಲಿ, ಏನಾದರೂ ಪ್ರತಿಯೊಂದೂ ಸಾಲ ನಮಗೆಲ್ಲ ಅಲ್ಲಿ ತೋರಿಸುತ್ತೆ ಡೀಟೇಲ್ಸು. ಸಾಲ ಇಲ್ಲ ಅಂತಂದರೆ ನಾನು ನಿಮಗೆ ಲೋನ್ ಕೊಡ್ತೀವಿ ಕೊಡ್ತೀವಿ ಬರ್ಕೊಂಡು ಹೋಗಿರ್ತೀನಿ. ನೆಕ್ಸ್ಟ್ ಟೈಮ್ ನಾಳೆ ಬಂದು ಸೈನ್ ಹಾಕಿಸ್ಕೊಂಡು ಹೋಗ್ಬಿಟ್ಟು ಎಷ್ಟೆಷ್ಟು ಸೆಲೆಕ್ಷನ್ ಆಗೈತೆ, ಸ್ಯಾಂಕ್ಷನ್ ಆಗೈತೆ ಅಂತ ಹೇಳಿ ನಾನು ನಿಮಗೆಲ್ಲ ಹೇಳಿ ಮಾಹಿತಿ ಕೊಟ್ಟು ಮುಂದಿನ ಅಕೌಂಟಿಗೆ ಹಾಕಿಸ್ಬಿಡ್ತೀನಿ.
ಸರಿ ಸ, ಹಂಗೆ ಮಾಡಿರಿ. ಹ್ಞೂ ಒಟ್ನಲ್ಲಿ ಬರ್ಕೊಂಡು ಹೋಗ್ರಿ. ಅಲ್ಲ ಸ, ಇವಾಗ ನೀವು ಒಂದು ವಾರ ಇಲ್ಲ ಅಂದ್ರೂ ಸುಮ್ಮನೆ ಆಗಬೇಕು. ಏನು ಅಯ್ಯ ಈ ವಾರ ವಾರ ಕಟ್ಟಬೇಕು ಅಂತೀರಲ್ಲ ಸ ನೀವು?
ಅಯ್ಯೋ, ಅದು ಹೆಂಗೆ ಸುಮ್ಮನೆ ಆಗ್ತಾರೆ? ಹಾಂ, ಲೋನ್ ಕೊಟ್ಟಿದ್ದೀವಿ ಅಂದಮೇಲೆ ವಾರ ವಾರ ಕಟ್ಟಿಸ್ಕೊಂಬ್ಲೇಬೇಕು. ಈ ವಾರ ನಿಮಗೆ ಲೋನ್ ಕೊಟ್ಟಿದ್ದೀವಿ ಅಂದರೆ ಈ ವಾರ ಅಲ್ಲ, ಇನ್ನೊಂದು ವಾರ ಬಿಟ್ಟು ನೆಕ್ಸ್ಟ್ ವಾರದಿಂದೆಲ್ಲ ನೀವು ಆಲೇ ಕಂತು ಕಟ್ಟೋದಕ್ಕೆ ಟ್ರೈ, ನೀವು ಆಲೇನೆ ರೆಡಿ ಆಗಿಬಿಡ್ಬೇಕು. ಹ್ಞೂ ಕಂತು ಕಟ್ಟಬೇಕು, ನಾ ಹಿಂದೆ ಹಿಂದೆನೇ ಕಟ್ಟಬೇಕು. ಅದು ಹೆಂಗೆ ಬಿಡೋಕ್ಕಾಗುತ್ತೆ? ಬಿಡೋಕ್ಕಾಗಲ್ಲಮ್ಮ, ಒಂದು ವಾರನೂ ಮಿಸ್ ಮಾಡದೆ ಕಟ್ಟಬೇಕು.
ಏ ಕಟ್ತೀವಿ ಹೇಳ, ಅದೇನು ವಾರ ವಾರ ಕಟ್ಟೋದು? ಏನು ದಿನ ಕಟ್ಟೋದಲ್ಲ, ವಾರ ವಾರ ಕಟ್ಟೋದಲ್ಲ, ಕಟ್ತೀವಿ ಹೇಳ್ರಿ ಸ. ಹ್ಞೂ ಕಟ್ತೀವಿ, ಬರ್ಕೊಂಡು ಹೋಗ್ರಿ, ಕೊಡಿಸ್ರಿ, ಕೊಡ್ತೀವಿ ನಾವೆಲ್ಲ, ನಾ ಕಟ್ಕೊಂತೀವಿ.
ಸರಿ ಆಯಿತು, ಎಲ್ಲ ಡಾಕ್ಯುಮೆಂಟ್ ಎಲ್ಲ ಸರಿಯಾಗಿದೆ, ಎತ್ತಿಟ್ಕೊಂಡಿದ್ದೀನಿ ಬ್ಯಾಗಲ್ಲಿ. ನಾನು ನೆಕ್ಸ್ಟ್ ಟೈಮ್ ಬಂದಾಗ ಎಲ್ಲರೂ ಕಲ್ತ್ಕೋಬೇಕು, ಎಲ್ಲ ಕಲ್ತ್ಕೊಂಡು ವಾರ ಸಭೆ ಮಾಡಬೇಕು. ಸಭೆ ಮಾಡಿಕೊಂಡು ನೀವು ನಿಮಗೆ ಯಾರಾದ್ರೂ ನಿಮ್ಮ ಸಂಘದಲ್ಲಿ ನಮಗೆ ಸ್ವಲ್ಪ ದುಡ್ಡಿಲ್ಲ ಅಂತ ಅಂದರೆ ಸ್ವಲ್ಪ ನೀವು ಸಹಾಯ ಮಾಡಿಕೊಂಡು ಅವ್ರಿಗೆ ನೋಡ್ಕೋಬೇಕು, ಸರಿನಾ? ಎಲ್ಲರೂ ಒಟ್ಟಿಗೆ ಒಗ್ಗಟ್ಟಾಗಿ ಇರೋದ್ರಿಂದ ನಾವು ಒಗ್ಗಟ್ಟಾಗಿ ಸೈನ್ ಹಾಕಿಸ್ಕೊಂಡು ನಾವು ಅದಕ್ಕೇ ನಿಮಗೆ ಲೋನ್ ಸ್ಯಾಂಕ್ಷನ್ ಮಾಡ್ತಾ ಇರೋದು. ಅದಕ್ಕೋಸ್ಕರ ಐದು ಜನ ಇರಲೇಬೇಕು ಅಂತ ಹೇಳಿದ್ದೀನಿ. ಕಂಪಲ್ಸರಿ ನಾಲ್ಕು ಜನ ಬಂದಿದ್ದಾರೆ. ಇಲ್ಲಿ ನೋಡಿ, ಇನ್ನೊಬ್ಬರು ನಾನು ಎಲ್ಲಾದರೂ ನೋಡ್ತೀನಿ.
ಇನ್ನೊಬ್ರನ್ನ ಯಾರನ್ನ ಹಾಕ್ಯಾಳ್ರಿ ಸರ್, ನಿಮಗೆ ಗೊತ್ತಿರೋ ಅಂತಾರನ್ನ. ಹ್ಞೂ ನಾವೇನೆಲ್ಲ ಕಟ್ತೀವಿ, ಒಳ್ಳೆಯವ್ರನ್ನ ಹಾಕ್ಯಾಳ್ರಿ. ಒಟ್ಟಿನಲ್ಲಿ ಕಟ್ತಲೇನೆ ಓಡೋಗ್ಬಾರ್ದು ಅಂತಾರನ್ನ ಹಾಕ್ಯಬೇಕು.
ಸರಿ ಆಯ್ತು ಆಯಿತು.
ಒಂದೆರಡು ಲಕ್ಷ ಲೋನ್ ಬರ್ಸಿದ್ದೀನಿ. ಬಂದರು ಸಾರು ಎಲ್ಲ ಬರ್ಕೊಂಡು ಹೋದರು. ಸೌಭಾಗ್ಯನ ಕರೆದ್ರೆ ನೋಡಿ ಬರಲ್ಲ ಅಂತ ಇದ್ದಾಳೆ ಸಂಘಕ್ಕೆ. ಅದಕ್ಕೆ ಇನ್ನೇನು ಮಾಡೋದು, ನಾವೇನೇ ಮಾಡ್ತಾಯಿದ್ದೀವಿ. ಹ್ಞೂ ಪಕ್ಕಕ್ಕೆ ತಾಮಲ್ಲ ಅಂತ ಅಲ್ಲೇ ತಗೊಂಡೈತಂತೆ, ಅದಕ್ಕೇ ಅಕ್ಕ ಏನು ತಾಮಲ್ಲ ನೀವೇ ತಗೊಳ್ರಿ ಅಂತ ಹೇಳಿ ಹೇಳ್ತಾ ಐತೆ. ಅದಕ್ಕೆ ನಾನೇ ತಗೊಂತೀನಿ. ಹ್ಞೂ ಎರಡು ಲಕ್ಷದ ದುಡ್ಡು ಒಂದೇ ಸತಿ ನಮಗೆ ಕೊಡ್ತಾರೆ. ಯಾಕಂದರೆ ನಮ್ಗೆ ನೋಡಿದ್ರೆ ಹಂಗೆ ಅನಿಸುತ್ತೆ, ಕಟ್ತಾರೆ ಇವರು, ತುಂಬ ಚುರುಕು ಚಾಲಿಕಾಗಿದ್ದಾರೆ, ಕಟ್ತಾರೆ ಕಟ್ತಾರೆ ಅಂತ ನಮ್ಮ ಮೇಲೆ ನಂಬಿಕೆ ಬರುತ್ತೆ. ಅದಕ್ಕಾಗಿನೇ ಹ್ಞೂ ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.